ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಯಾವುದೋ ಸಣ್ಣ ಹಳ್ಳಿಯದು. ಗೋವುಗಳೇ ರಾಶಿ ತುಂಬಿರುವ ಸ್ಥಳ. ಗೋಶಾಲೆ ಪಕ್ಕದಲ್ಲಿ ಸಣ್ಣ ರೂಮಿತ್ತು. ಅಲ್ಲಿಗೆ ಬಂದವಳು ಬಾಗಿಲು ತೆರೆದು ಒಂದು ಸಣ್ಣ ಚಾಪಿಯನ್ನು ಮನೆ ಅಟ್ಟಿಯಲ್ಲಿ ಹಾಸಿ, ಕೂತ್ಕೊಳ್ಳಿ ಬಂದೆ ಎಂದು ಹೊರಟಾಗ ಆ ಜಾಗವನ್ನೇ ದಿಟ್ಟಿಸಿದ ಲಕ್ಕಿ. ಸಣ್ಣ ಜಾಗದಲ್ಲಿ ಇಬ್ರು ಕೂರುವುದೇ ಕಷ್ಟ ಅನ್ನಿಸ್ತು. ಅದರಲ್ಲೂ ವಿಪರೀತ ಸೊಳ್ಳೆ ಇರುವ ಮಿಡತೆಗಳು ಹಾಗೆ ಗೋವುಗಳ ಕೂಗಾಟಗಳು. ಒಳಗಡೆಯಿಂದ ನೀರು ತಂದು ಕೊಟ್ಲು. ಅವಳ ಕೈಯಿಂದ ನೀರು ಕುಡಿಯಲು ಪಾನಕ ಕುಡಿದಷ್ಟೇ ಖುಷಿ ತೋರುತ್ತಾ, ಇನ್ನೊಂದು ಗ್ಲಾಸ್ ನೀರು ಸಿಗುತ್ತಾ ಪ್ಲೀಸ್ ಚಾರು ಎಂದ. ಯೋ ಕಾರುಣ್ಯ ಕಣಯ್ಯ ಎಂದು ಮತ್ತೊಂದು ಗ್ಲಾಸ್ ನೀರು ಕೊಟ್ಲು. ಮತ್ತೆ ಕುಡಿದವನು, ಆಹಾ ಎಳೆನೀರಿನಷ್ಟೇ ಸಿಹಿಯಾಗಿದೆ, ಇನ್ನೊಂದು ಗ್ಲಾಸ್ ಕೊಡು ವೈಫಿ ಎಂದ. ವೈಫಿ ಅಂದರೆ ಇದೇ ಗ್ಲಾಸ್ ನೀರನ್ನು ತಲೆ ಮೇಲೆ ಸುರಿದು ಬಿಡ್ತೀನಿ, ನಾನು ಕಾರುಣ್ಯ ಕಣಯ್ಯ ಎಂದ್ಲು. ಆಯಿತು ಪ್ಲೀಸ್ ಕಾರು, ಪ್ಲೀಸ್ ಕೊಡು ಇನ್ನೊಂದು ಗ್ಲಾಸ್ ನೀರು ಎಂದು ಮತ್ತೊಂದು ಲೋಟ ನೀರು ಕುಡಿದ. ಯೋ ನೀರಲ್ಲೇ ಹೊಟ್ಟೆ ತುಂಬಿಸ್ಕೊಳ್ಬೇಡ ಕಣಯ್ಯ, ಅನ್ನಕ್ಕೆ ಇಟ್ಟಿದ್ದೀನಿ, ಆದ್ಮೇಲೆ ಊಟ ಮಾಡಿವಂತೆ ಎಂದಳು. ಹೊಟ್ಟೆ ತುಂಬ ನೀರೇ ತುಂಬಿಸಿಕೊಳ್ಳುತ್ತಿದ್ದಾನೆ ಹುಡುಗ. ಅದಕ್ಕೆ ನಿನ್ನ ಕೈ ನೀರೇ ಒಳ್ಳೆ ಸಾಫ್ಟ್ ಡ್ರಿಂಕ್ಸ್ ಥರ ಇದೆ, ಇನ್ನು ಅಡುಗೆ ಹೇಗಿರೋದು, ಸುಖ ಭೋಜನ ಎಂದವನು ಅವಳನ್ನು ಹತ್ರ ಕರೆದು, ಪ್ಲೀಸ್ ಒಂದು ಪಾವು ಎಕ್ಸ್ಟ್ರಾ ಅನ್ನ ಮಾಡು ವೈಫಿ ಎಂದ. ಯೋ ನಾನು ಕಾರುಣ್ಯ ಕಣಯ್ಯ ಎಂದು ಅದೇ ರಭಸದಲ್ಲಿ ಮನೆ ಒಳಗೆ ಹೋದ್ಲು. ಹೋಗ್ತಾ ಅವಳ ಕೂದಲಲ್ಲಿ ಅವನ ಮುಖವನ್ನ ಮುಟ್ಟಿ ಮುತ್ತಿಟ್ಟು ಹೋಗಿದ್ಲು. ಅದೇ ಖುಷಿಯಲ್ಲಿ ಚೇತರಿಸಿಕೊಂಡ ಹುಡುಗ. ಇಷ್ಟು ದಿನ ಇಲ್ಲದ ಉಲ್ಲಾಸ ಉತ್ಸಾಹ ಈಗ ಮರು ವಾಪಸ್ಸಾಗಿತ್ತು ಅವನಲ್ಲಿ. ಬಿಸಿ ಬಿಸಿ ಅನ್ನಕ್ಕೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿ ಕಿವುಚಿ ರುಚಿಯಾದ ಗೊಜ್ಜು ಮಾಡಿ ತರಲು ಅವನ ಮೂಗು ಅಬ್ಬಾ ನನ್ನ ವೈಫಿ ಕೈ ಅಡುಗೆ ಸಿಕ್ತು ಎಂತಿತ್ತು. ಅವರ ಮುಂದೆ ತಟ್ಟೆ ಹಾಕಿ ಸಂತುಗೂ ಒಂದು ಕೈ ಅನ್ನ, ಲಕ್ಕಿಗೂ ಒಂದು ಕೈ ಹಾಕಿ ಗೊಜ್ಜು ಸುರಿಸಿದ್ಲು. ತಟ್ಟೆಯಲ್ಲಿ ಊಟ ಕಂಡ ಕೂಡಲೇ ಬಿಸಿ ಇದ್ರೂ ಲೆಕ್ಕಿಸದೆ ಅನ್ನ ಹಾಗೂ ಗೊಜ್ಜು ಬೆರೆಸಿಕೊಂಡು ತಿನ್ನೋಕೆ ಶುರು ಮಾಡ್ದ ಬೀಬಿ. ಮೊದಲನೇ ತುತ್ತು ತಿಂದವನು, ಆಹಾ ಅದ್ಭುತ, ಎಷ್ಟು ದಿವಸ ಆಗಿತ್ತು ವೈಫಿ ನಿನ್ನ ಕೈ ಅಡುಗೆ ತಿಂದು. ಹೊಟ್ಟೆಗೆ ಊಟ, ಕಣ್ಣಿಗೆ ನಿದ್ದೆ ಕಂಡು ಯುಗಗಳೇ ಕಳೆದ ಅನುಭವವಾಗಿತ್ತು. ಇವತ್ತು ನನ್ನ ಹಸುವು ನೀಗ್ತಿದೆ ಎಂದು ಒಂದು ನಾಲ್ಕು ತುತ್ತಲ್ಲೇ ಇಡೀ ತಟ್ಟೆಯ ಊಟ ಮುಗಿಸಿ ವೈಫಿ ಎಂದ. ಅವಳು ಕಣ್ಣು ದೊಡ್ಡದಾಗಿ ಬಿಟ್ಟಾಗ, ಅಲ್ಲ ಕಾರು ಬಡಿಸು ಇನ್ನೊಂಚೂರು ಎಂದ. ಮತ್ತೆ ಒಂದು ಕೈ ಅನ್ನ ಬಡಿಸುವಾಗ, ಒಂದು ತಗೊಂಡ್ರೆ ಇನ್ನೊಂದು ಕೈ ಫ್ರೀ ಇಲ್ವಾ ಎಂದ. ಇಂಡೈರೆಕ್ಟಾಗಿ ಇನ್ನೂ ಹೆಚ್ಚು ಬಡಿಸು ಎನ್ನುವುದು ಅದರ ಅರ್ಥ. ಹಾಗೆ ಹೆಚ್ಚು ಬಡಿಸಿದ್ಲು. ಮನಸ್ಸೋ ಇಚ್ಛೆ ಬಲು ಖುಷಿಯಿಂದ ಊಟ ಮಾಡಲು ಆರಂಭಿಸಿದ ಲಕ್ಕಿ. ಸಂತು ಕೂಡ ತನ್ನ ಸ್ನೇಹಿತನ ಖುಷಿ ಕಂಡು ಖುಷಿಪಟ್ಟ. ಅವಳಿಗೂ ಉಳಿಸದೆ ಸಂಪೂರ್ಣವಾಗಿ ಬಳೆದು ಮುಕ್ಕಿದ ಲಕ್ಕಿ ದೊಡ್ಡದಾಗಿ ತೇಗಿ, ವೈಫಿ ನಿನ್ನ ಕೈಯಲ್ಲಿ ಜಾದೂ ಇದೆ ಎಂದ. ಅವಳು ಕೆಂಗಣ್ಣಲ್ಲಿ ತಿನ್ನುವ ಹಾಗೆ ನೋಡ್ತಿದ್ಲು.
ಅಂದರೆ ನನ್ನ ವೈಫಿ ಥರ ನಿಮ್ಮ ಕೈಯಲ್ಲಿ ಜಾದೂ ಇದೆ ಎಂದ. ಸರಿ ಬಾ ಕೈ ತೊಳ್ಕೊ ಎಂದು ನೀರು ಕೊಟ್ಟು ಟವಲ್ ಕೊಟ್ಟಾಗ, ನನ್ನ ವೈಫಿ ಯಾವತ್ತೂ ಟವಲ್ ಕೊಡ್ತಿರ್ಲಿಲ್ಲ, ನಾನು ಅವಳಿದ್ರೆ ಟವಲ್ ಬಳಸ್ತಾನೆ ಇರಲಿಲ್ಲ ಎಂದ ಕೈ ತೊಳ್ಕೊಂಡು. ಮತ್ತೇನು ಮಾಡ್ತಿದ್ಲು, ಕೈ ಕೂಡ ಬಿಡದೆ ನುಂಗ್ಬಿಡ್ತಿದ್ದಾ ಎಂದವಳ ಮುಂದೆ ಬಂದು, ಅವಳಿದ್ದಾಗ ಈ ಕೈಯಲ್ಲಿ ನಾನು ಊಟ ಮಾಡ್ತಾನೆ ಇರಲಿಲ್ಲ, ಅವಳೇ ತಿನ್ನಿಸ್ತಿದ್ಲು. ಅವಳಿಲ್ಲದೆ ಈ ಕೈಗೆ, ಕಣ್ಗೆ, ಮನಸ್ಸಿಗೆ, ಹೃದಯದ ಬಡಿತಕ್ಕೆ ಕೆಲಸವೇ ಇಲ್ಲದ ಹಾಗಾಗಿದೆ ಎಂದವನು ಕೊಂಚ ಹತ್ತಿರ ಬಂದು ಕಣ್ಣಲ್ಲಿ ಕಣ್ಣಿಟ್ಟು, ನನಗೆ ನಿನ್ನ ಬಿಟ್ಟಿರೋ ಶಕ್ತಿ ಇಲ್ಲ ಅಂತ ಗೊತ್ತಿದ್ರು ಬಿಟ್ಟು ಹೋದೆ ಯಾಕೆ ವೈಫಿ? ನಿನ್ನ ಅಸುರ ಎಲ್ಲರ ಮುಂದೆ ಮಾತ್ರ ಪ್ರಚಂಡ, ನಿನ್ನ ಮುಂದೆ ದಡ್ಡ, ಶುದ್ಧ ದಡ್ಡ. ಆಗಿದ್ದಾಗೋಯ್ತು ವೈಫಿ, ಮಾಡಿದ ಪಾಪಕ್ಕೆ 3 ತಿಂಗಳು ಕರ್ಮ ಫಲ ಅನುಭವಿಸಿದ್ದೀನಿ. ನೀನಿಲ್ಲದೆ ನಾನಿಲ್ಲ ವೈಫಿ, ಪ್ಲೀಸ್ ನನ್ನ ಕ್ಷಮಿಸು, ಪ್ಲೀಸ್ ವೈಫಿ, ಪ್ಲೀಸ್ ಎಂದು ತನ್ನೆರಡೂ ಕಿವಿ ಹಿಡಿದುಕೊಂಡು ಕೇಳುವಾಗ ಅವನು ತನ್ನನ್ನೇ ಕೇಳ್ತಿರುವಂತೆ ನೋಟ ಬೆಸೆದು ನಿಂತಿದ್ಲು ಕಾರುಣ್ಯ. ನೀನು ಒಂದ್ಸಲ ಕ್ಷಮೆ ಕೊಡು ವೈಫಿ, ಈ ಜೀವ ಇರೋವರೆಗೂ ಈ ದಡ್ಡತನ ಮತ್ತೊಮ್ಮೆ ತೋರ್ಸಲ್ಲ, ಪ್ಲೀಸ್ ಎಂದು ಅವಳ ಕೈ ಹಿಡಿದು ಕೇಳಲು ಇಹಕ್ಕೆ ಬಂದವಳು ಬಿಡು ಕೈ ಎಂದು ದೂರ ಸರಿದು ನಿಂತಳು. ಮುಂದೆ ಅವನು ಮಾತು ಶುರು ಮಾಡುವ ಮುನ್ನವೇ, ಇದೆಲ್ಲ ನೀನು ನನ್ನ ಹತ್ರ ಯಾಕೆ ಮಾತಾಡ್ತಿದ್ಯಾ? ಕಿವಿ ಹಿಡಿದು ಕ್ಷಮೆ ಕೇಳಬೇಕಾಗಿರೋದು ನನ್ನ ಹತ್ರ ಅಲ್ಲ, ನಿನ್ನ ಹೆಂಡತಿ ಹತ್ರ ಎಂದಳು. ಅದೇ ಮಾಡ್ತಾ ಇರೋದು ವೈಫಿ ಎಂದ. ಎಷ್ಟು ಸಲ ಹೇಳಬೇಕು ನಿಂಗೆ, ನಿನ್ನ ಹೆಂಡತಿ ನಾನಲ್ಲ ನಾನು ಎಂದು ಆಕೆ ಹೇಳುವ ಮುನ್ನವೇ, ಕಾತಲೆ ಕಟ್ಟಿನ ದೀರ್ಘಕ ಫಾರ್ ಕಾರುಣ್ಯ ಎಂದ. ಅರ್ಥ ಆಯ್ತು ತಾನೆ, ರೈಟ್ ಅನ್ನು ಹೋಗ್ತಿರೋ ಎಂದು ಬೈದ್ರು ನಗ್ತಿದ್ದ ಬೀಬಿ. ನಿಂಗೆ ನಿಜಕ್ಕೂ ತಲೆ ಸರಿಗಿಲ್ಲ ಕಣಯ್ಯ, ನಂಗೆ ಯಾಕೋ ಡೌಟು. ನೀನ್ ಹೆಂಡ್ತಿ ನಿನ್ ಬಿಟ್ಟು ಹೋಗೋಳು ಇಲ್ಲ ತಲೆ ಸರಿಗಿಲ್ದೆ ನೀನೇ ಅವಳನ್ನ ಬಿಟ್ಟು ಬಂದ್ಯೋ ಎನ್ನಲು, ನಿಜ ನನ್ನ ತಲೆ ಸರಿಗಿಲ್ಲ, ನಾನೇ ಬಿಟ್ಟು ಹೋಗುವಂತ ಮಾತು ತಗೊಂಡು ಕಳುಹಿಸ್ದೆ ಎಂದು ಮಂಕಾದ. ಯಾಕೆ ಮಾತು ತಗೊಂಡೆ, ಬುದ್ಧಿ ಇರ್ಲಿಲ್ವಾ ನಿಂಗೆ ಎಂದು ಬೈದಳು. ತಲೆ ಕೆಟ್ಟಿ ತಗೊಂಡೆ, ಈಗ ತಲೆ ಚೆಚ್ಕೊಂಡ್ರು ಅವಳು ಬರ್ತಿಲ್ಲ ಎಂದ ಕಾರುಣ್ಯಾಳ ದಿಟ್ಟಿಸುತ್ತ. ಇಲ್ಲೇ ಇದ್ರೆ ನಾನೇ ನಿನ್ ಚಾರು ಅಂತ ನನ್ನ ತಲೆ ತಿನ್ಕೊಂಡ್ ಬಿಡ್ತೀಯ, ಹೋಗು ಎಂದು ಒಳಗಡೆ ಹೊರಟಳು. ಸಂತು ಮುಖ ನೋಡಿ, ಕರ್ಕೊಂಡು ಹೋಗಿ ನಿಮ್ಮ ಲೂಸ್ ಫ್ರೆಂಡ್ನ ಎಂದು ಇನ್ನೇನು ಬಾಗ್ಲಾಕ್ಬೇಕು ರೀ ಕಾರು, ಮಧ್ಯರಾತ್ರಿ ರೀ, ಒಂಟಿ ಹುಡುಗರು ಎಲ್ಲಿಗೆ ಅಂತ ಹೋಗ್ತಾರೆ ಹೇಳಿ, ಕರುಣೆ ತೋರಿಸಿ ಚೂರು ಎಂದ ಬೀಬಿ ಮಾತಿಗೆ, ನೀವು ಹುಡುಗರು ಒಂಟಿ ಅನ್ನೋದು ನಮ್ಮ ಭಾಷೆಯಲ್ಲಿ ಒಬ್ಬರೇ ಇದ್ರೆ, ನೀವಿರೋದು ಇಬ್ರು, ಇದನ್ಯಾರು ಒಂಟಿ ಅನ್ನಲ್ಲ ಜಂಟಿ ಅಂತಾರೆ, ಸುಮ್ಮನೆ ನೆಪ ಕೊಡ್ಬೇಡ ಹೋಗು ಎಂದು ಬಾಗ್ಲಾಕ್ಬೇಕು ರೀ ಚಾರು ಅಲ್ಲ ಕಾರು ಎಂದು ಓಡಿ ಬಂದವನು, ಅಲ್ಲ ರೀ ಮನೆ ಹಟ್ಟಿಯಲ್ಲಿ ಹೊಸಿ ಜಾಗ ಕೊಟ್ರೆ ತಾವೇನು ಕಳ್ಕೊತೀರಾ ಎಂದ. ಹಳ್ಳಿಯಲ್ಲಿ ಎಷ್ಟೊಂದು ಮನೆಗಳ ಮುಂದೆ ಬೇಕಾದಷ್ಟು ಜಾಗ ಇರುತ್ತೆ, ಅಲ್ಲೇ ಹೋಗಿ ಮಲ್ಕೊಂಡ್ರೆ ತಾವೇನು ಕಳ್ಕೊಳ್ಳಲ್ಲ ಅಲ್ವಾ ಎಂದಳು. ಅಲ್ಲ ರೀ ಎಂದು ಸಬೂಬು ಕೊಡೋಕೆ ನೋಡಿದ. ಹೋಗ್ತೀರಾ ಇಲ್ಲ ಕಳ್ಳರು ಅಂತ ಜೋರಾಗಿ ಕಿರ್ಚಿ ಕೂಗಾಡ್ಬೇಕಾ ಎಂದು ಹೆದರಿಸಿದ್ಲು. ಬೇಡ ಬಿಡಿ ಎಂದು ಪೆಚ್ಚು ಮೋರೆ ಹಾಕಿ ಸಂತು ಕಡೆ ನೋಡಿದ. ಅವನು ಬೇರೆ ದಾರಿ ಇಲ್ಲ ಎನ್ನುವಂತೆ ಹೊರಟ. ಅಲ್ಲಿಂದ ಹೆಜ್ಜೆ ಕಿತ್ತು ಹೊರಡುವಾಗ ಲಕ್ಕಿಗೆ ರಾಯರು ನೆನಪಾದ್ರು. ರಾಯರು, ನಿಮಗೆ ನಾನು ನನ್ನ ವೈಫಿನ ತೋರಿಸಿ ಅಂದಿತ್ತು ಅಲ್ವಾ, ಹಾಗಾದ್ರೆ ನೀವು ತೋರಿಸಿರೋಳು ನನ್ನ ವೈಫಿ ತಾನೆ?
ಅಂದಮೇಲೆ ಯಾಕೆ ತೋರಿಸಿದ್ರ ಹೇಳಿ? ನಾನು ಅವಳನ್ನ ಮನೆಗೆ ಕರ್ಕೊಂಡು ಹೋಗೋಕೆ ತಾನೆ. ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಾನು ಏನು ಮಾಡಬೇಕು ಹೇಳಿ? ಇಲ್ಲೇ ಉಳಿಬೇಕು ತಾನೆ? ಇಲ್ಲೇ ಉಳಿಬೇಕು ಅಂದ್ರೆ ನೀವೇನು ಮಾಡಬೇಕು ಹೇಳಿ? ಸಹಾಯ ಮಾಡಬೇಕು ಎಂದು ವಿಚಿತ್ರವಾಗಿ ರಾಯರಲ್ಲಿ ಸಹಾಯ ಬೇಡಿದ. ರಾಯರು ಸಹಾಯ ಮಾಡ್ತಾರಾ? ಲಕ್ಕಿ ಅಲ್ಲೇ ಉಳಿತಾನಾ? ನೋಡೋಣ. ಈ ಹೊಸ ತಿರುವು ಹೇಗೆ ಅನ್ನಿಸ್ತಿದೆ? ಲಕ್ಕಿ ಕೂಡ ಕೊಂಚ ಬುದ್ಧಿ ಕಲಿಬೇಕು ಅಂತ ಕೊಟ್ಟಿರೋ ತಿರುವು ಹೇಗನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕತೆ ಓದ್ತಾ ನಮ್ಮನ್ನ ಸಪೋರ್ಟ್ ಮಾಡ್ತಿರುವಂತಹ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಕೇವಲ ಕತೆ ಓದಬೇಡಿ, ನಿಮ್ಮವರೆಗೂ ಕಥೆನ ಶೇರ್ ಮಾಡಿ, ಹೆಚ್ಚು ಕಥೆನ ತಲುಪೋ ಹಾಗೆ ಮಾಡಿ. ಹಾಗೆ ಯಾರೇ ಕಥೆನ ಕದೀತಿದ್ದಾರೆ ಅಂತ ಗೊತ್ತಾದರೂ, ಈ ಕಥೆನ ಬೇರೆ ಏನಾದರೂ ಚಾನಲಲ್ಲಿ ನೀವು ಕೇಳಿದರೆ ತಪ್ಪದೆ ನನಗೆ ಬೇಗ ಇನ್ಫಾರ್ಮ್ ಮಾಡಿ, ಆಯಿತಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.